ರಾಜ್ ಸರ್ಗೆ, ಸರ್, ಉಪ್ಪಿ ಸರ್ ಮತ್ತು ಶಿವಣ್ಣ ಸರ್ ಜೊತೆ ನಿಮಗೆ ಈ ಫಿಲ್ಮಲ್ಲಿ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು ಅಂತ?
ಹಾ, ಬಹಳ ಚೆನ್ನಾಗಿತ್ತು. ಅಂದ್ರೆ ಯಾವತ್ತೂ ಕೂಡ ಅಂದ್ರೆ ಫಸ್ಟಿಗೆ ಒಂದು ಭಯ ಇತ್ತು, ಈಗ ಹೆಂಗೆ ಅಂದ್ರೆ ಹೇಗೆ ಅಕ್ಸೆಪ್ಟ್ ಮಾಡ್ತಾರೋ, ಏನ್ ಕತೆ, ಹೇಗಿರ್ಬೇಕು. ಫಸ್ಟ್ ಆಫ್ ಆಲ್ ನಿಮಗೆ ಯಾವಾಗ ಅವ್ರ ಪಕ್ಕ ಕೂತ್ಕೊಳ್ಳೋದು ಹೆಂಗೆ ಅಂತ ಗೊತ್ತಾಗಲ್ಲ, ಆಗ ಎಲ್ಲದೂ ಕಷ್ಟ ಆಗ್ತಾ ಹೋಗುತ್ತೆ. ನಾನು ಹಿಂಗ್ ಕೂತ್ಕೊಂಡ್ರೆ ಅವ್ರು ಏನ್ ಅನ್ಕೋತಾರೆ, ಹಿಂಗ್ ಆ ಥರದ್ದೆಲ್ಲ ತಲೆಗೆ ಬಂದ್ರೆ ಕೆಲವು ಸಲ ಅನ್ಸೋ ಅಂತ ಚಾನ್ಸು ಜಾಸ್ತಿ. ಏನಾಗುತ್ತೆ, ತುಂಬಾ ದೊಡ್ಡವ್ರ ಹತ್ರ ಹತ್ರ ಹೋದಾಗ ಕೆಲವು ಸಲ ಉಸಿರು ಕಟ್ಟುತ್ತೆ, ನಿಮ್ಗೆ ಏನ್ ಮಾಡಿದ್ರೆ ಏನ್ ಅನ್ಕೊಂಡ್ಬಿಡ್ತಾರೋ ಅನ್ನುವಂಥ ಭಯ ಬರುತ್ತೆ.
ಹೌದು
ಬಟ್ ಒಂದ್ ಎರಡು ನಿಮಿಷ ಅವ್ರನ್ನ ನೋಡ್ತಾ ಇದ್ದಾಗ ನಿಮ್ಗೆ ಅನ್ಸುತ್ತೆ, ಇಲ್ಲ ಇವ್ರು ಮನುಷ್ಯರಾಗಿ ತುಂಬಾ ನೋಡಿದವರು, ಆ ನೋಡಿದ್ರಿಂದ ತುಂಬಾ ಅಕ್ಸೆಪ್ಟೆನ್ಸ್ ಅವರಲ್ಲಿದೆ ಅಂತ. ಆಗ ಒಂದು ನಮಗೊಂದು ಇಲ್ಲ ಬಹಳ ಆರಾಮಾಗಿದ್ದಾರೆ ಅಂದ ತಕ್ಷಣ ನಾವು ನಾವಾಗಿರ್ಬೋದು. ಅದಕ್ಕೆ ಅವ್ರಿಗೆ ತುಂಬಾ ದೊಡ್ಡ thanks ಹೇಳ್ತೀನಿ ಮೊದಲಿಗೆ. ಅಂಡ್ ಜೊತೆಗೆ ಅವ್ರ ಜೊತೆ ಇದ್ದಿದ್ದು ನನಗೆ ದೊಡ್ಡ ಭಾಗ್ಯ ಆದ ಕಾರಣ ನಾನು ಇಂಟರ್ವ್ಯೂವರೇ ಆಗಿದ್ದೆ. ಈಗಲೂ ನಾನು ಅವ್ರ ಹತ್ರ ಹೇಳಿದೆ, ನನ್ನ ಹತ್ರ ಸುಮಾರು ಪ್ರಶ್ನೆ ಇದೆ ಅಂತ. ನಾನು
ಅವ್ರು ಆಕ್ಚುಲಿ ಬರ್ಕೊಂಡ್ ಬಂದಿದ್ದಾರೆ ಚೀಟಿಲಿ ನಿಮ್ಮ ಹತ್ರ ಪ್ರಶ್ನೆ ಕೇಳಬೇಕು ಅಂತ.
ಅಲ್ಲ, ಕೇಳಾಯ್ತು ಮಧ್ಯೆ ಮಧ್ಯೆ. ಅದು ಯಾಕೆ ಅಂದ್ರೆ ನನಗೆ ಉಪ್ಪಿ ಸರ್ ಒಪ್ಕೊಳ್ಳಿ ಬಿಡ್ಲಿ, ನಮ್ಮ ಗುರುಗಳಾದ ಅಂತ ಹೇಗೆ ಕರೆದ್ರು ಅದು ನನಗೆ ಅವ್ರ ಗುರುನೇ, ಅದ್ರಲ್ಲೇನು ನಂಗೆ ಡೌಟ್ ಇಲ್ಲ.
ಹೌದು, ಅವರೆಲ್ಲ ಯೂತ್ಸಿಗೂ ಗುರುಗಳೇ ಸರ್, ಎಲ್ಲ ಯೂತ್ಸಿಗೂ ಗುರುಗಳೇ ಅವರು.
ಹಾ ಹಾ ಹೌದು ಹೌದು. ಅದೇ
ಜೆನ್ಜಿ
Gen Z.
ರೀತಿ ಶಿವಣ್ಣ ಅವರು ಕೂಡ ಅವರ ಅನುಭವ, ಅವ್ರು ಮಾಡಿರುವಂತ ಸಿನಿಮಾ ನಾವು ನೋಡ್ಕೊಂಡು ಬೆಳೆದವರಲ್ವಾ, ಹಾಗೆ ಎಷ್ಟು ತಿಳ್ಕೊಂಡ್ರು ಕೂಡ ನಮ್ಗೆ ಇದೇ ಫಿಲ್ಮ್ ಸ್ಕೂಲ್ಗಳು.
ಹೌದು ಸರ್,
ಹಾಗಾಗಿ ನಾನು ಈ ಅವಕಾಶಗಳನ್ನ ಅವ್ರ ಹತ್ರ ಪ್ರಶ್ನೆ ಕೇಳೋದು ಅದ್ರಲ್ಲೇ ಕಳೀತಾ ಇದ್ದೆ. ಹಾಗಾಗಿ ನನ್ನ ಭಾಗ್ಯ ಅದಷ್ಟೇ. ನಿಮ್ಗೆ ಹೇಗೆ ಇಲ್ಲಿ ಕೂತ್ಕೊಳ್ಳೋದು ನಿಮ್ಗೆ ಭಾಗ್ಯ ಅಂತ ಅನ್ಸುತ್ತೋ, ನನಗೆ ಅವ್ರ ಜೊತೆ ಕೂತ್ಕೊಳ್ಳೋದು ನನಗೆ.
ನಮಗೆ ಗುಡ್ ಆಪರ್ಚುನಿಟಿ ಸರ್ ಇದು. Thank you.
Thank you so much.
So sweet.
Yeah
ನನ್ನ ಹೆಸರು ಪುನೀತ್ ಅಂತ. ಸೊ ಅದಕ್ಕೆ
happy.
I
ನಮ್ಮ ಕಾರಿಂದನೂ ಅಪ್ಪ ಅವರು ಆಮೇಲೆ ಅಣ್ಣವ್ರದ್ದು ಫೋಟೋನು ಇದೆ ಆಕ್ಚುಲಿ. ಸೊ ಅಷ್ಟು ದೊಡ್ಡ ಅಭಿಮಾನಿ ಅವಾಗಿಂದ. ಒಂದು ಶಿವಣ್ಣ ಅವ್ರಿಗೆ, ಉಪ್ಪಿ ಸರ್ ಆಮೇಲೆ Raj Shetty sir successful directors and Shivanna legendary actor. So Arjun Janya sir first movie ಇದು ಡೈರೆಕ್ಷನ್ದು. ಸೊ ನೀವು ನಿಮ್ಮ ಎಕ್ಸ್ಪೀರಿಯನ್ಸ್ ಎಲ್ಲ ನೋಡಿ ಅರ್ಜುನ್ ಜನ್ಯ ಸರ್ ಜೊತೆ ಆ್ಯಕ್ಟಿಂಗ್ ಮಾಡಬೇಕಾದ್ರೆ ನೀವು ಅವ್ರ ಡೈರೆಕ್ಷನ್ ಹೇಗೆ ರೇಟ್ ಮಾಡ್ತೀರಾ ಆ್ಯಂಡ್ ನಿಮ್ಗೆ ಏನು ಇಷ್ಟ ಆಯಿತು, ಅವ್ರು ಏನು ಸಜೆಸ್ಟ್ ಮಾಡ್ತೀರಾ ನೀವು ಅವ್ರಿಗೆ, and what went very well ಅಂತ ನಂದು ಪ್ರಶ್ನೆ ಇದ್ದಿದ್ದು.
ಅರ್ಜುನ್ ಜನ್ಯ ಬಗ್ಗೆ ಹೇಳ್ಬೇಕಾದ್ರೆ ಫಸ್ಟ್ ನಾನು ಕತೆ ಹೇಳಿದಾಗಲೇ ನನಗೆ I not expect ಆ ರೀತಿ ಆ ಲೆವೆಲ್ ಥಾಟ್ ಪ್ರಾಸೆಸ್ ಇರುತ್ತೆ ಅರ್ಜುನ್ ಜನ್ಯಗೆ ಅಂತ ಅನ್ಕೊಂಡೆ. ಯಾಕಂದ್ರೆ ಮ್ಯೂಸಿಕಲಿ ಬಟ್ ಹೆಂಗೆ ಬಂತು ಅನ್ನೋದಕ್ಕೆ ಉಪೇಂದ್ರ ಚೆನ್ನಾಗಿ ಹೇಳ್ತಾರೆ, ಅದನ್ನು ಕರೆಕ್ಟಾಗಿ ಹೇಳಿದ್ರು ಅವರು ಸಿನಿಮಾದಲ್ಲಿ.
ಮಾಡಿ ತೋರಿಸಿದ್ರಲ್ಲ,
ಅದನ್ನು ಅನಿಮೇಷನ್ಲಿ ಮಾಡಿ ತೋರಿಸಿದಾಗ ನಮಗೆ ಆ ನೀಟ್ನೆಸ್ ಗೊತ್ತಾಗ್ತದೆ, ವರ್ಕ್ ನೀಟ್ನೆಸ್ ಗೊತ್ತಾಗ್ತದೆ. ಬಟ್ ಇದೇ ಬೇಕು ಅಂದಾಗ ಪ್ರೊಡ್ಯೂಸರ್ ಸಪೋರ್ಟ್ ರಮೇಶ್ ಜೋಡಿ.
ಅಂದರೆ ಪಿಕ್ಚರ್ ನಿಮಗೆ ತೋರಿಸ್ಬಿಟ್ಟು ಹೆಂಗಿದೆ ಅಂದರೆ ಏನಂತೀರ ನೀವು? ಅವ್ರ ಬಗ್ಗೆ ಏನು ಹೇಳಕ್ಕೆ ಸಾಧ್ಯ ಅಲ್ವಾ? ಸೊ ಆ ಥರ ಅವರು ಸಿನಿಮಾನ ಬರೀ ಕತೆ ಹೇಳಿಲ್ಲ, ಸಿನಿಮಾನ ತೋರಿಸಿ ಇದೇ ಥರ ಶಾಟು ಹಿಂಗೆ ತೆಗಿತೀನಿ, ಲೋ ಆ್ಯಂಗಲ್ ಈ ಥರ ಎಲ್ಲ ಮಾಡಿಬಿಟ್ಟಿದ್ರು.
ತೋರಿಸಿ.
ಇನ್ನೊಂದು 5 ವರ್ಷದಲ್ಲಿ ಕತೆ ಗೀತೆ ಹೇಳೋದಲ್ಲ, ಸಿನಿಮಾ ಮಾಡಿ ನೋಡ್ಕೊಳ್ಳಿ ಸಿನಿಮಾ ನಂದು ಹೆಂಗಿದೆ ಅಂತ.
ಹಾ, ಹೌದಾ ಸರ್?
ಹಾಂ, ಏನು ಎಲ್ಲ ಟೆಕ್ಸ್ಟು ವೀಡಿಯೋ ಬಂದ್ಬಿಟ್ಟಿದೆ, ಎಲ್ಲ ಮಾಡಿ ಎಲ್ಲ ಸರ್ ನೋಡಿ ಸರ್ ಸಿನಿಮಾ ಹೆಂಗಿದೆ ಹೇಳಿ ಸರ್ ಅಂತ.
ಸಿನಿಮಾ ಎಲ್ಲ ಮಾಡಿ ಆ್ಯಂಕರಿಂಗ್ ಎಲ್ಲ ಮಾಡಬೇಡಿ, ಓಕೆನಾ? ಅದೆಲ್ಲ ನಾನೇ ಮಾಡ್ತಿರ್ತೀನಿ.
ಇಲ್ಲಮ್ಮ, ಏನೇ AI ಮಾಡಿದ್ರು ಮನುಷ್ಯ
ಅಲ್ಲ ಅಣ್ಣ, ಅಣ್ಣ
ಮನುಷ್ಯ ಮನುಷ್ಯ ಹೌದು.
ಮಾಡಿದ್ರೆ ಮನುಷ್ಯನೇ, ಮನುಷ್ಯ ಮನುಷ್ಯನೇ.
ಅಣ್ಣ ಕರೆಕ್ಟ್ ಅಣ್ಣ.
ಆ ಫೀಲಿಂಗ್ ಏನೋ ಒಂಥರ ಟಾಯ್ ಬಂದಂಗೆ ಇರುತ್ತೆ ಅದು.
ಇಲ್ಲ ಒಬ್ರು
ಹಿಂಗೆ
ನಮಸ್ತೆ.
ಅಲ್ಲಿ ಹಿಂದ್ಗಡೆ ಒಬ್ರು ಸ್ಟಾರ್ಟ್ ಮಾಡಿದ್ರು, ಅಲ್ಲಿ ಮುಗಿಸ್ಕೊಂಬೋಣ.
ಕರೆಕ್ಟ್. ಒಂದೇ ನಿಮಿಷ, ನೀವು ಪ್ರಶ್ನೆ ಕೇಳೋಕ್ಕಿಂತ ಮುಂಚೆ ಆಕ್ಚುಲಿ ನಮ್ಮ ಶೂಟಿಂಗ್ ನೋಡಕ್ಕೆ ಗೀತಕ್ಕ ಬಂದಿದ್ದಾರೆ. Welcome.
ನಮ್ಮ ಪ್ರೀತಿ ಅನ್ನಪೂರ್ಣೇಶ್ವರಿ ಅವರು.
ಹೌದು,
ಕ್ರಿಸ್ಮಸ್ಗೆ ಎಲ್ಲ ಕಡೆ ತಾತ ಬಂದರೆ ನಮ್ಮ ಕರ್ನಾಟಕದಲ್ಲಿ ಡೈರೆಕ್ಟ್ಗಳ ಅಪ್ಪ ಕರುನಾಡ ಚಕ್ರವರ್ತಿ, ಆಮೇಲೆ ಶೆಟ್ರು ಫ್ರೆಂಡು ರಾಜ್ ಶೆಟ್ಟಿ ಬರ್ತಿದ್ದವ್ರೆ. ಸೊ ಕ್ರಿಸ್ಮಸ್ಗೆ ಈ ಸತಿ ಎಲ್ಲ ಹೀರೋನ್ ಇದ್ದಾರೆ, ಹೀರೋಯಿನ್ ಯಾರು ಅಂತ ನನ್ನ ಪ್ರಶ್ನೆ.
ಆಕ್ಚುಲಿ ಲಾಸ್ಟಲ್ಲಿ ಬಂದ್ರು ಹೀರೋಯಿನ್.
ಬಂದರೆ ಇಲ್ಲ, ಒಬ್ರು ಮಾಡಿದ್ದಾರೆ ಅವರು.
ಇದ್ದಾರೆ.
ಕೌಸ್ತುಭ ಮಣಿ ಅಂತ ಒಬ್ರು ಇದ್ದಾರೆ.
ಕರೆಕ್ಟ್,
ಹಾಂ
ಇದ್ರಲ್ಲಿ ಈ ಸಿನಿಮಾದಲ್ಲಿ ಟಿಪಿಕಲ್ ಹೀರೋ ಟಿಪಿಕಲ್ ಹೀರೋಯಿನ್ ಆ ತರದ್ದು ಇಲ್ಲ ಮಗ.
ಹಾಂ ಹಾಂ
ಅಂದ್ರೆ ಇದ್ರಲ್ಲಿ ಇರುವಂತದ್ದು ಎಲ್ಲದೂ ಕೂಡ ಒಂದು ಆ ಪಾತ್ರಗಳು, ಹಾಗಾಗಿ ಪಾತ್ರಗಳಿದೆ. ಸುಧಾರಾಣಿ ಮ್ಯಾಮ್ ಇದ್ದಾರೆ, ಕೌಸ್ತುಭ ಮಣಿ ಅವರಿದ್ದಾರೆ, ಅವರೆಲ್ಲರೂ ಕೂಡ ಫೀಮೇಲ್ ಲೀಡ್ ಅನ್ನ ನಿರ್ವಹಿಸ್ತಾರೆ. ಎಷ್ಟು ಆ ಪಾತ್ರಕ್ಕೆ ಬೇಕೋ ಅಷ್ಟು ಎಲ್ಲರೂ ಕೂಡ ಇದೆ.
ಇಲ್ಲ, ಶೆಟ್ರಿಗೆ ಹೀರೋಯಿನ್ ಅವರು,
ಹೌದು.
ಹೌದು.
ಅದೇಳಿ.
ಹಾ,
ಸರ್, ಶಿವಣ್ಣ ಆಮೇಲೆ ಉಪ್ಪಿ ಸರ್ ಅವರು ಹಿರಿಯ ನಟರು, ಹಿರಿಯ ನಿರ್ದೇಶಕರು. ನೀವು ಕಿರಿಯ ನಟರು, ಆಮೇಲೆ ಇವರು ಅರ್ಜುನ್ ಜನ್ಯ ಬಂದರೆ ಇವಾಗ ಹೊಸ
ಅಂದರೆ ನಮ್ಮ ವಯಸ್ಸಾದ ನಟರು ನಾವು,
ಹಿರಿಯ ನಟ ಏನಣ್ಣ?
ಏನ ಏ ಗುರುವೇ,
ಕಿರಿಯ ನಟರು ನಾವು.
ಹೆಂಗ ಪಾಪ
ಹಿಂಗನ್ನಿ, ಹಿಂಗನ್ನೇ ಕೇಳಿ ಹಿಂಗೆ.
ಇವಾಗಲೂ ಹೆಂಗೆ ಸರ್ ನೀವು ಯಾವತ್ತಿದ್ರು?
ಅಣ್ಣ ನೀವು ಯೂತ್, ಅಣ್ಣ ನಿಮ್ ಯೂತ್.
ಬಾಸ್, ಏನ್ ಬಾಸ್ ಇದು?
ಅದು ಅಲ್ಲಿ ನೋಡ್ಲಿ, ಅಲ್ಲಿ ಹೋಗ್ತೀವಿ.
ಆಮ ಆಮ.
ಸೊ ನಿಮ್ಮ ನಾಲ್ಕು ಜನದ ಸಮಾಗಮದಲ್ಲಿ ಏನು ಕಲ್ತ್ರಿ? ಹಿರಿಯರಿಂದ ಏನು ಕಲ್ತ್ರಿ, ಕಿರಿಯರಿಂದ ಏನು ಕಲ್ತ್ರಿ?
I think ನಾನು ಅರ್ಜುನ್ ಜನ್ಯ ಅವರಿಂದ ಕಲಿಬೇಕಾಗಿರುವಂಥದ್ದು ಒಂದು ಅವರಿಗಿರುವಂಥ ಹಠ, ಮತ್ತು ಒಂದು ಸಿನಿಮಾನ ಇಷ್ಟು ಲಾಂಗ್ ಟೈಮ್ ಸಸ್ಟೈನ್ ಮಾಡ್ಕೊಳ್ಳೋದಿದೆಯಲ್ವಾ, ಎನರ್ಜಿ ಮತ್ತೆ ಇಂಟ್ರೆಸ್ಟು, ಅದು ಕಷ್ಟದ ಕೆಲಸ ಅಲ್ವಾ ಬಾಸ್? ಕೆಲವು ಸಲ ನಾವು ಮಾಡ್ತಾ ಮಾಡ್ತಾ ಎಲ್ಲೋ ಒಂದ್ ಕಡೆ ಬೇಕಿತ್ತ ಅಂತ
ಇಲ್ಲ ಕರೆಕ್ಟ್, ಹೌದು. ಈ ಥರ
ಯಾವುದೋ ಸಪೋರ್ಟಿಂದ ಡೌನ್ ಆಗುತ್ತೆ.
ಅನ್ಸ್ಬಿಡುತ್ತೆ. ಆ ಒಬ್ರೇ ಪ್ರೊಡ್ಯೂಸರ್ ಮತ್ತು ಅವರು.
ಪ್ರೊಡ್ಯೂಸರ್ ಫಸ್ಟ್ ಸ್ಟೇಜ್ ಇರ್ತಾರೆ, ಲಾಸ್ಟ್ ಲಾಸ್ಟ್ ಏನು ಮಾಡ್ತಾರೆ, ಸಾಕು ಸರ್
ಹಾ
ಅಲ್ವಾ? ನಿಮ್ಗೆ ಎಕ್ಸ್ಪೀರಿಯನ್ಸ್ ಆಗಿರ್ಬೇಕು
ಹೌದು ಹೌದು.
ನಗುನೇ ಗೊತ್ತಾಗ್ತಿದೆ,
ಸೊ ಅದು ಅಂತ ಹೇಳ್ಬೋದು.
ಹಾಂ
ನೋಡಿ, ಶಿವಣ್ಣ ಅವರಿಂದ ಯಾವಾಗ್ಲೂ ನೀಗದ ಒಂದು ಹಸಿವಿದೆ, ಏನಾದ್ರೂ ಒಂದು ಕೊಡ್ಬೇಕು ಅಂತ. ಅದು ಕಲ್ತಿದ್ದೀನಿ ಅಂತ ಹೇಳಲ್ಲ, ಅದನ್ನ ಅಬ್ಸರ್ವ್ ಮಾಡಿದೀನಿ ಅಂತ ಹೇಳ್ಬೋದು. ಕಲ್ತಿದ್ದೀನ ಇಲ್ವೋ ಅದನ್ನ ಮುಂದೆ ಕೆಲಸ ಮಾಡಿದಾಗ ಗೊತ್ತಾಗುತ್ತೆ.
ಹಾಂ
ಅಂಡ್ ಉಪ್ಪಿ ಸರಲ್ಲಿ ಯಾವುದು ನಾನು ಮಾಡಿಲ್ಲ ಅನ್ನುವಂತಹ ಒಂದು ಒಂದು ಏನ್ ಹೇಳ್ತೀನಿ, ಹಂಬಲ್ನೆಸ್ ಇದೆ ನನಗೆ. ಅದಾದ್ಮೇಲೆ ಉಪ್ಪಿ ಸರ್ ಹತ್ರ ಒಂದು ಪ್ರಶ್ನೆ ಕೇಳಬೇಕು ಅಷ್ಟೇ ಅಲ್ವಾ ಮಗ ಪ್ರಶ್ನೆ?
ಹಾಂ
ಬಾಸ್, ನೀವು ಏನೇ ಹೇಳಿದ್ರು ತುಂಬಾ ಹಂಬಲ್ ಆಗಿರ್ತೀರಾ, ನೀವು ಅದನ್ನ ಒಪ್ಕೊಳ್ಳಲ್ಲ. ಬಟ್ ಆದ್ರೆ ನಿಮ್ಮ ಸಿನಿಮಾ ಅಂತ ಬಂದಾಗ ನೀವು ನಿಮ್ದೇ ಹೆಸರು ಇಟ್ಕೋತೀರಾ, ಉಪೇಂದ್ರ ಅಂತ ಇಟ್ಕೋತೀರಾ. ಆಗ ಗಾಂಧಿನಗರ ಇವನ್ ಯಾರು ಗುರು ಡೈರೆಕ್ಟರ್, ಅವನ ಹೆಸರೇ ಇಟ್ಕೊಂಡು ಸಿನಿಮಾ ಮಾಡ್ತೀರಲ್ಲ, ಎಂತ ನಾರ್ಸಿಸಿಸ್ಟ್ ಇರ್ಬೋದು ಅಂತ ಹೇಳಿಲ್ವಾ? ಅಥವಾ ಅದನ್ನ ನೀವು ಹೆಂಗ್ ಕೌಂಟರ್ ಮಾಡಿದ್ರಿ ಅಂದ್ರೆ ಅರ್ಥನೇ ಆಗಲ್ಲ. ಈಗ ನಾನೊಂದು ಸಿನಿಮಾ ಮಾಡ್ತೇನೆ ರಾಜ್ ಅಂತ ಇಟ್ಕೊಂಡು, ನನಗೆ ಹೆಂಗ್ ಇಟ್ಕೊಳ್ಳೋದು ಇದು ಅಂತ ಗೊತ್ತಾಗಲ್ಲ. ಅದ್ ಹೆಂಗ್ ಇಟ್ಕೊಂಡ್ರಿ, ಆ ಥಾಟ್ ಹೆಂಗ್ ಬಂತು, ಅದನ್ನ ಆಗ ಗಾಂಧಿನಗರ ಏನ್ ಹೇಳ್ತು ನೀವು, ನಂಗೆ ಅರ್ಥನೇ ಆಗಿಲ್ಲ ಅದು.
ಈ ಒಂದು ಇದಿದೆ ಗುರು ಇಂಗ್ಲೀಷಲ್ಲಿ, fools rushes where angels are feared to tread ಅಂತ.
Beautiful life, ಫುಲ್ ರಶಸ್.
ಏನಂದ್ರೆ ದೇವಾನು ದೇವತೆಗಳು ಎದುರೋ ಜಾಗಕ್ಕೆ ಮೂರ್ಖ ನುಗ್ಬಿಡ್ತಾನಂತೆ.
ಮೂರ್ಖರು ನುಗ್ಬಿಡ್ತಾರೆ.
ಈ ಏನೂ ಗೊತ್ತಿಲ್ದಿರೋನು ಒಂದೇ, ಎಲ್ಲ ಗೊತ್ತಿರೋದು ಆ ಥರ. ನಾನು ಅಂತ ಟೈಟ್ಲ್ ಗುರು ಆ್ಯಕ್ಚುಲಿ ಅದು.
ಹೌದಾ? ನೋಡಿ ಇದು.
ಓ,
ಹಾ
ನಾನು ಅನ್ನೋದೇ ಪಿಕ್ಚರ್ ಟೈಟ್ಲು.
ಹಾ,
ನಾನು ಗಿನ್ನ ಉಪೇಂದ್ರ ಇವಾಗ ಫೇಮಸ್ ಅಲ್ಲ, ಉಪೇಂದ್ರ ಇಟ್ಕೊಂಡ್
ಯಾರು ಹೇಳಿದ್ರ?
ಯಾರೋ ಹೇಳಿದ್ರು ನಿಮ್ಗೆ ನೋಡಿ.
ಯಾರೋ ಹೇಳಿದ್ರು ಉಪೇಂದ್ರ ಇಟ್ಬಿಡಿ, ಉಪೇಂದ್ರ ಹೌದು ಚೆನ್ನಾಗಿರುತ್ತಲ್ವಾ ಅಂತ.
ಹಾ ಹಾ
ಆ ಪಿಕ್ಚರ್ಗೂ ಅದಕ್ಕೇನು ಗೊತ್ತಿಲ್ಲ, ಏನೋ ಇಟ್ಟಿದ್ದಷ್ಟೇ.
ಹಾ, ಅದೊಂದು ಫಾಂಟು, ಅದ್ರಲ್ಲೊಂದು ರೋಸು.
ಅದು ಏನೇನೋ
ಕರೆಕ್ಟ್,
ಹಾ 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 ಹಾ.
ಸಿಂಬಾಲಿಕ್ ಆಗಿರುತ್ತೆ ಅಂತ.
ಸಿಂಬಾಲಿಕ್ ಆಗಿ.
ಅಲ್ಲ, ಮತ್ತೆ ಇದು ಈ ಐಡಿಯಾ ಇತ್ತ ಬಾಸ್ ಅಥವಾ ನಾವು ಹುಡುಕಿದ್ದ? ಹೂ ಅಂದ್ರೆ ಉಪೇಂದ್ರ ಇದೇ ಬೇಕು ಹೀರೋಯಿನ್ಗಳು.
ಇದು ಡಿಕೋಡ್ ಮಾಡಿದ್ಯಾರು?
ಇಲ್ಲ, ಅದೆಲ್ಲ ಸಿಂಕ್ ಮಾಡಿ ಈ ಮಹಾನುಭಾವರುಗಳು ಹೇಳಿದ್ದು.
ಸೀರಿಯಸ್ಲಿ?
ನಿಜ ಹೇಳ್ಬೇಕು ಬಾಸ್.
ಇಲ್ಲ, ಹೂ ಅಂದ್ರೆ ಉಪೇಂದ್ರ, ಪೇ ಅಂದ್ರೆ ಪ್ರೇಮ, ರಾ ಅಂದ್ರೆ
ಪ್ರೇಮ
ರಾಮ್ ರವೀನಾ.
ರವೀನಾ, ದಾ ಅಂದ್ರೆ ದಾಮಿನಿ.
ಅಂದ್ರೆ ದಾಮಿನಿ.
ಹಾ,
ನಾನು ಎಲ್ಲಿಲ್ದ ಹುಡುಕ್ತಾರಪ್ಪ.
ಆ ಥರ ಹುಡುಕಿ ಗುರು, ಆ ಥರ
ಚೆನ್ನಾಗಿದೆ ಅಲ್ವಾ? ಬ್ಯೂಟಿಫುಲ್.
ಬಾಸ್ ಹೌದು ಬಾಸ್, ಹಂಗೆ
ಹುಡುಕಾಕಕ್ಕಾಗತ್ತ ಗುರು?
ನಿಜ ಅಣ್ಣ, ನಾವೇನ್ ಅನ್ಕೊಂಡ್ ಕರೆಕ್ಟು, ನಾನ್ ನಿಜ ಅನ್ಕೊಂಡೆ ಉಪ್ಪಿ ಸರ್ ಇದನ್ನ ಮನ್ಸಲ್ಲಿ ಇಟ್ಕೊಂಡು ಉಪೇಂದ್ರ ಅಂತ ಬರ್ದಿದ್ದಾರೆ ಟೈಟಲ್
ಇದ್ದಿದ್ದು, ನಮಗ್ ಹಂಗೆ ಇದ್ದಿದ್ದು.
ಅರೆ ಅದ್ ಹೆಂಗ್ ಗುರುವೇ ಆ ಥರ ಹೀರೋಯಿನ್ ಹೆಸರು ಇಟ್ಕೊಂಡು ನಾನು ಇದಕ್ ಮ್ಯಾಚ್ ಮಾಡಿ
ಅಂತ.
ಇಲ್ಲ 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 ಇಲ್ಲ, no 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 no.
ಅದೇ ಅದೇ ಹೇಳಿ, ಅದೇ ಹೇಳಿ ಹೇಳಿ ಬಾಸ್. ಹಾ
ಇವಾಗ ಅರ್ಥ ಆಯ್ತು ಉಪ್ಪಿ.
ಅಣ್ಣ
ಇವಾಗ ಹಿಂಗೆ ಬರ್ಬೇಕು ನಾವು.
ಅಣ್ಣ
ಅಪ್ಪ
ಅಯ್ಯೋ ಇವರು ರವೀನಾ ಟಂಡನ್ ಡೇಟ್ ಸಿಗತ್ತೇನು ಗೊತ್ತಿತ್ತ ಫಸ್ಟ್ ಆಫ್ ಆಲ್ ನನಗೆ?
ಇಲ್ಲ, ನೀವು ಹಠ ನಿಮ್ದು ಅಲ್ಲ,
ಹಾ ಹಠ ನಿಜ
ಹೌದಣ್ಣ ಹೌದಣ್ಣ
ಹಠ.
ಹೇಳಿ ಬಾಸ್, ನಿಜ ಹೇಳಿ ನೀವು ಬಾಸ್, ನಿಜ ಹೇಳಿ, ನಿಜ
ಹೌದಣ್ಣ.
ಏ ಇಲ್ಲ ಗುರು, ದೇವ್ರಣ್ಣ ಇರೋ ಅದಕ್ಕೆ ನೀವು ಹೊಗಳಿದಾಗ ನಂಗೆ ನಾಚಿಕೆ ಆಗೋದು.
ಪ್ಲೀಸ್ ಒಂದ್ಸಲ.
ಸುಮ್ನೆ ಈಗ ಏನಿಲ್ಲ ಏನಿಲ್ಲ ಅಂತ ಹೇಳೋದು, ಸಾಂಗು ಏನಿಲ್ಲ ಏನಿಲ್ಲ ಅಂತಾನೆ ಬರ್ದ್ಬಿಟ್ಟವ್ರೆ.
ಅದೇ
ಹಾ ಹೌದು.
ಏನಿಲ್ಲ ಏನಿಲ್ಲ ಹೇಳಿ ಸರ್,
ಏನಿಲ್ಲ
ನಿಜದಂತಿರುವ ಸುಳ್ಳಲ್ಲ, ಸುಳ್ಳುಗಳೆಲ್ಲ ನಿಜವಲ್ಲ.
ಸುಳ್ಳುಗಳೆಲ್ಲ ನಿಜವಲ್ಲ. ಏನ್ ಸರ್ ಅದು? ಸಾರಿ, ನಾನೇ ಪ್ರಶ್ನೆ ಕೇಳ್ತಿದ್ದೀನಿ.
ಅಲ್ಲ, ಅದು ಇನ್ನು ಓನಲ್ಲ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ.
ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ,
ಮತ್ತೆ ಹೇಳ್ತಾರೆ ಕರಿಮಣಿ ಮಾಲೀಕ ನೀ ನಲ್ಲ.
ನೀನಲ್ಲ. ಯಾಕೆ ಸರ್ ಅದು?
ಏನಿಲ್ಲ ಅಂತ ಹೇಳ್ತಾ ಇರೋದು ಇವರು. ನನ್ನ ಹತ್ರ ಏನಿಲ್ಲಪ್ಪ ಅಂದ್ರೆ ನಿಮ್ಮ ಹತ್ರ ಏನಿಲ್ಲ ಅಂತ ಇವರು. ನನ್ನ ಹತ್ರ ಏನಿಲ್ಲ, ಇಲ್ಲ ಇಲ್ಲ ಏನಿಲ್ಲ.
ಪಾಪ ಪಾಪ ಇವರು ಒಂದು ಕ್ವಶನ್ ಕೇಳ್ಬೇಕು ಅಂತ ಆಗಿಂದ
ನೀನಲ್ಲ. ಈಗ
ಹಾ
ಹೆಂಗ್ ಕೂತಿದ್ದಾರೆ ಅಂದ್ರೆ, ನಿಮ್ದು ಆಯ್ತಾ, ಮುಗೀತಾ, ಶೇ ಇದು ಮಗ
Hello sir.
ಈಗ ಈಗ ಈಗ
ಕೇಳಮ್ಮ.
Hello sir.
ನಮಸ್ತೆ ಸರ್, ನನ್ನ ಹೆಸರು ಪ್ರವೀಣ್ ಅಂತ, ಕನಕಪುರದಿಂದ ಬಂದಿದ್ದೀನಿ.
ಹಾ ಮಗ, ಹಾ
ನನ್ನ ಪ್ರಶ್ನೆ ಬಂದು ಉಪೇಂದ್ರ ಸರ್ ಅವರಿಗೆ. ಸರ್, ನನ್ನ ಕ್ವಶನ್ ಅಂದರೆ ಈಗ AI ಅಂತ ಬಂದಿದೆಯಾ ಅಲ್ವಾ, AI ಕ್ರಿಯೇಟರ್ಗೆ ಹೆಲ್ಪ್ ಮಾಡುತ್ತಾ ಅಥವಾ ಕ್ರಿಯೇಟರ್ನ ರಿಪ್ಲೇಸ್ ಮಾಡುತ್ತಾ ಸರ್?
ಅದೇ ನೀವು ಹೆಲ್ಪ್ ಮಾಡಿಸ್ಕೊಂಡ್ರೆ ಹೆಲ್ಪ್ ಮಾಡುತ್ತೆ. ಅದು ಹೆಂಗ್ ಗೊತ್ತಾ, ಒಂದು ಬ್ರಹ್ಮ ರಾಕ್ಷಸನ್ ಥರ ಅದು.
ಕರೆಕ್ಟ್, ಹೌದು,
ನಿಮ್ಮ ಮುಂದೆ ಕೂತ್ಕೊಂಡು ಹಿಂಗೆ ನಿಂತಿದೆ, ಏನು ಮಾಡಬೇಕು ಅಂತ. ನೀವು ಇದೆಲ್ಲ ಹೊಡೆದಾಕೋದ್ರೆ 2 ನಿಮಿಷದಲ್ಲಿ ಹೊಡೆದಾಕತ್ತೆ. ಇಲ್ಲೊಂದು ಭವ್ಯ ಭವನ ಕಟ್ಟು ಅಂದ್ರೆ ಕಟ್ಟತ್ತೆ. ನಿಮಗೆ ಬಿಟ್ಟಿದ್ದು ಏನು ಮಾಡ್ತೀರಾ ಅಂತ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ತುಂಬ ಕ್ಯೂರಿಯಾಸಿಟಿ ಇತ್ತು, ಅದಕ್ಕೆ ಕೇಳಿದೆ ಸರ್ ನಿಮಗೆ.
ಅಣ್ಣ ನೆಕ್ಸ್ಟ್ ಅವ್ರಿಗೂ ಕೊಡಿ, ಐದೈದು ಪ್ರಶ್ನೆ ಕೇಳ್ತಾರೆ ಅವ್ರವ್ರವ್ರು.
ಬೇರೆಯವ್ರಿಗೂ ಕೊಡೋ ಮಗ. ಹಾ ಮಗ,
ಹಲೋ ಸರ್, ನಮಸ್ತೆ. ನನ್ನ ಪ್ರಶ್ನೆ ಉಪ್ಪಿ ಸರ್ಗೆ. ಸರ್, ಸಿನಿಮಾನ, ಜೀವನಾನ, ಪ್ರಪಂಚನ ಎಷ್ಟು ವಿಭಿನ್ನವಾಗಿ ನೋಡ್ತೀರಾ ಸರ್?
ಇಲ್ಲ, ಎಲ್ಲರೂ ವಿಭಿನ್ನವಾಗಿ ನೋಡೋಕೆ ಪ್ರಯತ್ನ ಪಟ್ಟೆ ಅದು ವಿಚಿತ್ರ ವಿಚಿತ್ರವಾಗಿ ಕಾಣಿಸ್ತಿರೋದು. ಸ್ಟ್ರೈಟಾಗಿ ನೋಡಿದ್ರೆ ತುಂಬ ಚೆನ್ನಾಗಿರುತ್ತೆ, ಇರೋದು ಇದ್ದಂಗೆ ನೋಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಇರೋದು ಇದ್ದಂಗೆ ನೋಡ್ರಿ ಅಂದ್ರೆ ಇವ್ನು ಯಾರೋ ವಿಭಿನ್ನ ಅಂತಾರೆ. ನಿಜವಾಗ್ಲು.
ಆಕ್ಚುಲಿ ಇನ್ನೊಂದು ಪ್ರಶ್ನೆ ಕೇಳಕ್ಕಿಂತ ಮುಂಚೆ ನಿಮ್ನೆಲ್ಲ ಮೀಟ್ ಮಾಡೋದಕ್ಕೆ ನಮ್ಮ ಲೇಡಿ ಆಟೋ ಡ್ರೈವರ್ಸ್ ಅಲ್ಲಿ ಬಂದಿದ್ದಾರೆ ನೋಡಿ. I think ನಿಂತ್ಕೊಳ್ಳಿ ಮೇಡಮ್.
ಹಾಯ್.
ಏ ಸೂಪರ್, ಆಟೋ ಶಂಕರ್ನ ಮೀಟ್ ಮಾಡಕ್ ಬಂದಾರೆ ನೋಡಿ. ನಿಮ್ಮ ಹತ್ರ ಪ್ರಶ್ನೆ ಕೇಳ್ತೀನಿ, ಕುತ್ಕೊಳ್ಳಿ.
ಹಾ ನಮಸ್ತೆ ನಮಸ್ತೆ.
ನಮಸ್ತೆ ಸರ್, ನನ್ನ ಹೆಸರು ಭಾರತಿ ಅಂತ, ಬೆಂಗಳೂರು ಗಿರಿನಗರಿಂದ ಬಂದಿದ್ದೀನಿ.
ಹಾಯ್ ಬರ್.
ಮೂರು ಜನ ದೊಡ್ಡ ನಟರನ್ನ ಒಂದೇ ವೇದಿಕೆ ಮೇಲೆ ನೋಡೋದು ತುಂಬ ಸಂತೋಷ ಆಗ್ತಿದೆ. ಹಾಗೆ ಅನುಶ್ರೀ ಮೇಡಮ್ ಬಂದ ತಕ್ಷಣನೇ ಎಲ್ಲರನ್ನೂ ವಿಚಾರಿಸ್ಕೊಂಡ್ರಿ, ಆ ಗುಣನೇ ನಿಮ್ಮನ್ನು ಬೆಳೆಸ್ತಾ ಇದೆ ಅಂತ ನಾನು ಅನ್ಕೊಳ್ತೀನಿ.
Thank you madam,
Because ಆ ಮಾತುಗಳೇ ನಮ್ಮಿಬ್ಬರ ಮಧ್ಯೆ ಸೇತುವೆ ಆಗುತ್ತೆ.
thank you ma'am.
ಆಮೇಲೆ ನಿಮಗೆ ಸರ್ ಮೂರು ಜನಕ್ಕೆ ಪ್ರಶ್ನೆ, ಈ ಒಂದು ಚಿತ್ರದಲ್ಲಿ ಪಾತ್ರದ ಬೇಡಿಕೆನ ನೀವು ಅಥವಾ ನಿರ್ಮಾಪಕರ ಬೇಡಿಕೆನ? Because ಒಂದೊಂಥರ ಇಂಟ್ರೆಸ್ಟಿಂಗ್ ಆಗಿದೆ, ಹಾಗಾಗಿ ಇಲ್ಲಿ ಪಾತ್ರದ ಬೇಡಿಕೆನ ಇವರು ಅಂತ ನಂದು.
Wow, that's so nice.
ಭಾರತೀಯರ ಒಳ್ಳೆ ಕ್ವಶನ್ ಇದು. ಆ್ಯಕ್ಚುಲಿ ಅದ್ರ ಪ್ರಕಾರನೇ ಡಿಸೈನ್ ಮಾಡೋದು ಕ್ಯಾರೆಕ್ಟರ್. ಅರ್ಜುನ್ ಜನ್ಯ ಡಿಸೈನ್ ಮಾಡೋದು ಅದಕ್ಕೋಸ್ಕರನೇ.
ಪಾತ್ರದ ಬೇಡಿಕೆನೇ ಅಮ್ಮ.
ಪಾತ್ರದ ಬೇಡಿಕೆನೇ 100% ಪಾತ್ರದ.
ಯಾಕಂದ್ರೆ ನೀವು ನೋಡಿದ್ರೇನೆ ಗೊತ್ತಾಗತ್ತೆ.
ಇದು ಶಿವಣ್ಣನೇ ಮಾಡಬೇಕು, ಇದು ಉಪ್ಪಿ ಸರೇ ಮಾಡಬೇಕು.
ಇದು ಸಿನಿಮಾ ಬಂದು ನೋಡಿದಾಗ ನಿಮಗೆ ಅನ್ಸುತ್ತೆ.
ಎಷ್ಟು ಚೆನ್ನಾಗಿ ಕಾಸ್ಟಿಂಗ್ ಮಾಡಿದ್ದಾರೆ ಅವರು ಅಂದ್ರೆ ಆ ರಿಪ್ಲೇಸ್ಮೆಂಟ್ ಸಿಗೋದಕ್ಕೆ ಸಾಧ್ಯ ಇಲ್ಲ. ಅದ್ರ ಅರ್ಥ ಏನು ಅಂದ್ರೆ ಅವ್ರ ಪಾತ್ರಗಳಾಗಿ ಅದು ಕಾಣಿಸ್ತಾರೆ ಅನ್ನೋ ಕಾರಣಕ್ಕೋಸ್ಕರ ಆಯ್ಕೆ ಮಾಡಿದ್ದು, ನಿರ್ಮಾಪಕರಿಗೋಸ್ಕರ ಅಲ್ಲ.
ಇನ್ಫ್ಯಾಕ್ಟ್ ನಾನು ನಿನ್ನೆ ಒಂದು ಇಂಟರ್ವ್ಯೂ ನೋಡ್ತಿದ್ದೆ ಯೂಟ್ಯೂಬಲ್ಲಿ, ಭಾರತಿ ಮ್ಯಾಮ್, ಸುದೀಪ್ ಸರ್ ಅವರು ಅರ್ಜುನ್ ಸರ್ಗೆ ಡೇ ಒನ್ನಿಂದ ಈ ಕ್ಲಾರಿಟಿ ಇತ್ತು, ಈ ಪಾತ್ರ ಇವರೇ ಮಾಡಬೇಕು ಅಂತ ಹೇಳಿ. ಅವ್ರು ಫಸ್ಟ್ ಹೋಗಿ ಸುದೀಪ್ ಸರ್ಗೆ ಕಥೆಯನ್ನ ಈ ಥರ ನಾನೊಂದು ಡೈರೆಕ್ಟರ್ ಆಗಬೇಕು, ಸಿನಿಮಾ ಮಾಡ್ತೀನಿ ಅಂತ ಹೇಳಿದಾಗ ಸುದೀಪ್ ಸರ್ಗೆ ಹೋಗಿ ಕತೆ ಹೇಳಿದ್ರಂತೆ ಅರ್ಜುನ್ ಸರ್. ಸುದೀಪ್ ಸರ್ ಆ ಇಂಟರ್ವ್ಯೂಲ್ ಹೇಳ್ತಾರೆ, ಬಂದ ತಕ್ಷಣ ಸುದೀಪ್ ಸರ್ ಫುಲ್ ಕತೆ ಎಲ್ಲ ಕೇಳಿ ಹಾ ಚೆನ್ನಾಗಿದೆ ಸುದೀಪ್ ಸರ್ ಅನ್ಕೊಂಡ್ರಂತೆ ನಂದು ಯಾವುದೋ ಒಂದು ಹೆಸರು ಅವ್ರು ಹಾ ಯಾರ್ಯಾರು ಮಾಡ್ತಿದ್ದಾರೆ ಅದೇಣ ಶಿವಣ್ಣ, ಆಮೇಲೆ ಉಪ್ಪಿ ಸರು, ರಾಜ್ ಬಿ ಶೆಟ್ಟಿ. ಅವ್ರು ಎಷ್ಟು ಖುಷಿ ಪಟ್ರಂದ್ರೆ ನನ್ನ ಮಾತುಗೋಸ್ಕರ ಅಥವಾ ನನ್ನ ಸಮಾಧಾನಕ್ಕೋ ಅಥವಾ ನನ್ನನ್ನ ಖುಷಿ ಪಡಿಸೋದಕ್ಕೂ ಕೂಡ ಅರ್ಜುನ್ ಸರ್ ಒಂದ್ ಸೆಕೆಂಡ್ಗೂ ಕೂಡ ಸುದೀಪ್ ಸರ್ ಈ ಪಾತ್ರವನ್ನ ಮಾಡಿ ಅಥವಾ ಯಾರು ಮಾಡ್ಬೋದು ಅಂತ ಕೇಳಲೇ ಇಲ್ಲಂತೆ. ಅಷ್ಟು ಕ್ಲಾರಿಟಿ. ಅರ್ಜುನ್ ಜನ್ಯ ಸರ್ ಅವರು ಈ ಸಿನಿಮಾ ಮಾಡಬೇಕು ಅಂತ ಕತೆ ತಗೊಂಡಾಗ ಹುಟ್ಕೊಂಡಂತ ಮೂರು ಪಾತ್ರಗಳಂದ್ರೆ ಶಿವಣ್ಣ, ಉಪ್ಪಿ ಸರು, ರಾಜ್ ಬಿ ಶೆಟ್ಟಿ ಅವರು. ಇವ್ರು ಬಿಟ್ರೆ ಬೇರೆ ಯಾರು ಮಾಡಕ್ ಸಾಧ್ಯನೇ ಇಲ್ಲ ಅನ್ನೋದಾಗೋಯ್ತು.
ಸಾಲ್ವ್
ಎಷ್ಟು ಚೆನ್ನಾಗಿ ಆನ್ಸರ್ ಮಾಡಿದ್ರಿ ನಿಜವಾಗ್ಲೂ.
ಯಾಕೆ ಸರ್?
ಪಾ ಜೈ ಜೈ ಮಾ ಜೈ ಜೈ
ನಿಜ ಸುದೀಪ್ ಸರ್ ಹೇಳಿದ್ರು.
ಇಲ್ಲ, ನಿಜವಾಗ್ಲೂ ತುಂಬ ಎಷ್ಟು ಕ್ಲಿಯರ್ ಆಗಿ, ಎಷ್ಟು ಸ್ಪಷ್ಟವಾಗಿ.
ಮಾ ಸ್ಪಷ್ಟವಾಗಿ, ಅದಕ್ಕೆ ಜೈ ಜೈ ಮಾ.
ಓ, ಅದಕ್ಕೆ ಅಲ್ಲಿದ್ದೀರಾ ನೀವು.
Thank you sir.
ನನ್ನ ಹೆಸರು ಭರತ್ ಅಂತ. ಫಸ್ಟ್ ಆಫ್ ಆಲ್ ನಿಮ್ಮನ್ನ ಎಲ್ಲರೂ ಈ ವೇದಿಕೆಯಲ್ಲಿ ನೋಡಿ ತುಂಬ ಖುಷಿ ಆಯಿತು. ನಾನು ಉತ್ತರ ಕರ್ನಾಟಕ ಬಿಜಾಪುರಿಂದ ಬಂದಿರೋದು.
ಹಾಯ್ ಭರತ್. ಒಬ್ಬ
ನಿಮ್ಮ ಈ ಎಲ್ಲ ಆ್ಯಕ್ಟರ್ಸನ್ನು ನಮ್ಮ ಉತ್ತರ ಕರ್ನಾಟಕದ ತುಂಬ ಪ್ರೀತಿಸ್ತಾರೆ ನಿಮ್ಮನ್ನೆಲ್ಲರನ್ನು.
Thank you, thank you.
ಅದಕ್ಕೆ ನನ್ನ ಪ್ರಶ್ನೆ, 45 ಅಂದರೆ ನಿಮ್ಮ ಪ್ರಕಾರ ಏನು? ಇದರಿಂದ ಜನರಿಗೆ ಯಾವ ಥರ ಸಂದೇಶ ಕಳಿಸ್ತೀರಿ?
ಏನ್ ಮೆಸೇಜ್?
45 ಅಂದರೆ emotion, it's about the emotion. ಅದಕ್ಕೆ ಟ್ರೈಲರ್ ಹೇಳ್ತಾರೆ come to the world of 45 ಅಂತ. ಸೊ ಆ 45 ವರ್ಲ್ಡ್ ಬನ್ನಿ, ನೋಡಿ, ಅನುಭವಿಸಿ.
So I think ಸಿನಿಮಾದಲ್ಲಿ ಒಂದು ಮೆಸೇಜ್ ಇರಬೇಕು ಅನ್ನೋದು ಒಂದು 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 ಸತ್ಯ.
Okay sir, thank you.
ಇನ್ನೊಂದು ಕಡೆ ಮೆಸೇಜ್ ಮಾತ್ರ ಇರಬಾರ್ದು, ಒಂದು ಎಕ್ಸ್ಪೀರಿಯನ್ಸ್ ಇರಬೇಕು. 45 ನಮ್ಮ ಲೆಕ್ಕದಲ್ಲಿ ಯಾವ ತರ ಅಂದ್ರೆ ಆ ಎಕ್ಸ್ಪೀರಿಯನ್ಸ್ ಏನಾಗುತ್ತೆ ಅದು ನಮಗೆ ಮೆಸೇಜ್ ಆಗಿ ಕನ್ವರ್ಟ್ ಆಗುತ್ತೆ ಅಂತ ಅನ್ಸುತ್ತೆ.
ಇದು ತಾಳಕ್ಕಾಗಲ್ಲ ನಾವು ನಿಜವಾಗ್ಲೂ ತಾಳಕ್ಕಾಗಲ್ಲ. ಮೈ ಗಾಡ್, ಪಿಕ್ಚರ್
ಇದು ಹೆಂಗಿದೆ ಗೊತ್ತಾ, ಈ ಕಾಲೇಜಲ್ಲೆಲ್ಲ ನೀವು
ಏ
ಹಂಗೆ ಆಗೋದು ರ್ಯಾಗ್ ಮಾಡ್ತಾ ಇದ್ದಾರೆ ಮೇಡಮ್ ನಮ್ಮನ್ನ.
ಹೊಸದಾಗಿ ಬಂದಿರೋರು ರ್ಯಾಗ್ ಮಾಡ್ತಾ ಇದ್ದಾರೆ.
ಇಲ್ಲ ಇಲ್ಲ,
ಅಲ್ಲ, ಅಂದ್ರೆ ಸಿ ಕ್ಲೆವರಾಗಿ ಸ್ಟೋರಿ ಬಿಟ್ಕೊಡ್ದೇನೆ ಸ್ಟೋರಿ ಹೇಳೋದಿದೆಯಲ್ಲ, ಅದು ಭಾಳ ಕಷ್ಟ ಅಮ್ಮ.
ಅಣ್ಣ ಕಷ್ಟ ಅಣ್ಣ.
ಅದನ್ನ ನಿಜವಾಗ್ಲೂ ರಾಜ್, ನಾನು ಮಗಳು ಕೇಳ್ತಿದ್ದೆ, ಬ್ಯೂಟಿಫುಲ್ ಆಗ this is what is the film.
Experience is the message. ಆ ಪಾತ್ರಗಳು ಪಾತ್ರಗಳು
ಚೆನ್ನಾಗಿ ಹೇಳಿದ್ರು.
ಸರ್, ಇನ್ನೊಂದು ರಿಕ್ವೆಸ್ಟು, ನಮ್ಮ ಉತ್ತರ ಕರ್ನಾಟಕ ಜನ ಎಲ್ಲ ನಿಮ್ಮನ್ನ ತುಂಬ ಇಷ್ಟಪಡ್ತಾರೆ.
ಏನಾಗುತ್ತೆ ಅಮ್ಮ. ಹಾ,
ಒಂದು ಸತಿ ಆದರೂ ನಮ್ಮ ಕಡೆ ಬಂದು ಒಂಚೂರು ವಿಸಿಟ್ ಕೊಡಿ.
ನಾನೊಂದು ಹೇಳ್ತೀನಿ ಮಗ, ಈ ಸಿನಿಮಾ ಗೊತ್ತಿಲ್ಲ, ಉತ್ತರ ಕರ್ನಾಟಕದ ಜನ ನಮ್ಮನ್ ಸಾಕಿದ್ದಾರೆ ಅಂದ್ರೆ ಕನ್ನಡದ ಎಲ್ಲ ನಮ್ಮನ್ ಸಾಕೋದು ಅವರು.
ನಿಜ
ಅದಕ್ಕೋಸ್ಕರ ನಮ್ಮ ಪ್ರೊಡಕ್ಷನ್ ಹೌಸ್ ಲೈಟ ಬುದ್ಧ ಫಿಲ್ಮ್ಸ್ ಅಲ್ಲಿ ನೆಕ್ಸ್ಟ್ ಮಾಡ್ತಾ ಇರುವಂತ ಸಿನಿಮಾ ಉತ್ತರ ಕರ್ನಾಟಕ ಭಾಷೆಯಲ್ಲಿ ಇರುತ್ತೆ.
ನಿಜ.
ಅನುಶ್ರೀ ಮ್ಯಾಮ್ಗೆ ಕ್ವಶನ್.
ನಂಗ
ಹೌದು ಮ್ಯಾಮ್, ಲವ್ you ma'am.
ಅಯ್ಯೋ,
ನಮ್ಮ ಆಟೋ ಲೇಡಿಯಿಂದ ನಿಮ್ಗೆಲ್ರಿಗೂ love you, love you sir.
thank you, thank you, so sweet.
Film ತುಂಬ ಚೆನ್ನಾಗಿ ನಡೀಲಿ, ನಾವು ಅದಕ್ಕೆ ಸಾಥ್ ಇರ್ತೀವಿ ಸರ್. ನಮ್ಮ ಆಟೋ ಹಿಂದೆಗಡೆ ಎಲ್ಲ ಹಿಂದೆಗಡೆ ನಾವು ಪೋಸ್ಟ್ಗಳನ್ನು ಹಾಕ್ಕೊಂಡು
Thank you ಅಮ್ಮ. ಏ
ಅಯ್ಯ,
ಹೋಗ್ತೀವಿ
thank you, thank you, thank you, thank you so much.
so sweet.
Ma'am. ನಿಮಗೊಂದು ಕ್ವಶನ್ನು, ನಮ್ಮ ಹೆಣ್ಮಕ್ಳು ಸ್ವಲ್ಪ ಜನ ಧೈರ್ಯವಾಗಿಯೂ ಇದ್ದಾರೆ, ಸ್ವಲ್ಪ ಜನ ಮನೇಲಿ ಏನೋ ಟ್ರಸ್ಟು ಏನೋ ಒಂದು ಏನೋ ಇರುತ್ತೆ ಪ್ರಾಬ್ಲಮ್ಗಳು. ಅವ್ರು ಆಟೋ ಓಡಿಸ್ಬೇಕಾದ್ರೆ ತುಂಬ ಡಲ್ಲಾಗಿ ಓಡಿಸ್ತಾ ಇರ್ತಾರೆ. ನಿಮ್ಮನ್ನು ನೋಡಿ ನಾನು ಕಲಿ ಅಂತ ಅವ್ರಿಗೆ ಹೇಳ್ತೀನಿ, ನೀವು ಈ ಥರ ಇರೋಕ್ಕೆ ನಮಗೊಂದು ಹೆಣ್ಮಕ್ಳಿಗೆ ಧೈರ್ಯ ಕೊಡಿ ಅಂತ ನನ್ನ ಕಡೆಯಿಂದ ಒಂದು ನಿಮಗೆ.
ಇಲ್ಲ, ನಾನು ಅವಾಗಲೇ ಹೇಳ್ದೆ ಅಲ್ಲ ಅಣ್ಣನ ಹತ್ರ, ಇಂಥ ಟ್ರಾಫಿಕಲ್ಲಿ ಅದು ರೋಡಲ್ಲಿ ಇಳಿದ ತಕ್ಷಣ ಯಾರು ಬೈ ನೋಡಿಲ್ವಾ, ಐ ಎತ್ತ ಹಿಂಗೆಲ್ಲ ಬೈತಾರೋ ಮಧ್ಯದಲ್ಲಿ ನೀವು ಅಷ್ಟು ಧೈರ್ಯವಾಗಿ ಆಟೋ ಓಡಿಸ್ತಿದ್ರಲ್ಲ, ಆ ಧೈರ್ಯದ ಮುಂದೆ ನಮ್ಮ ಧೈರ್ಯ ಏನೇನೂ ಇಲ್ಲ,
ಹಾಂ, ಏನಿಲ್ಲ.
ಅಲ್ಲ, ಅವ್ರು ಕೇಳ್ತಿರೋದೇನಂದ್ರೆ ಆ ಥರನೂ ನಿಮ್ಮ ಥರ ನಕ್ಕೊಂಡು ಖುಷಿಯಾಗಿ ಏಯ್ ಈಗ ಯಾರೋ
ಏನೇನೂ ಇಲ್ಲ.
ಹಾಯ್ ಬಾಯ್.
ಬಂದ ಏ ಏನ
ಇಲ್ಲ ಇಲ್ಲ, ಅದ್ ಮಾತ್ರ ಅಲ್ಲ,
ಅಲ್ಲ ಮ್ಯಾಮ್.
ಎಂಜಾಯ್ ಮಾಡ್ಕೊಂಡು ಹೊಡ್ಸೋದು.
ಅದ್ ಮಾತ್ರ ಅಲ್ಲ, ಅಂದ್ರೆ ನಾನು ಅವ್ರನ್ನ ತುಂಬಾ ಹತ್ತಿರದಿಂದ ನೋಡಿದೀನಿ. ಅವರು ಆಕ್ಚುಲಿ ಇವತ್ತು ಮನೆಗೆ ಬಂದಿದ್ದು ಬೆಳಿಗ್ಗೆ 4 ಗಂಟೆಗೆ. ಓಕೆ, 7 ಗಂಟೆ ತನಕ ಮಲಗಿ ಆಮೇಲೆ ಫ್ರೆಶ್ ಆಗಿ ರೆಡಿ ಆಗಿ ಇಲ್ಲಿಗೆ ಬಂದಿದ್ದಾರೆ. ಇಲ್ಲಿಂದ ಮತ್ತೊಂದು ಪ್ರೋಗ್ರಾಮ್ಗೆ ಹೋಗ್ಬೇಕು, 3.5 ಗಂಟೆ ಟ್ರಾವೆಲ್ ಆಗಿ ಅಲ್ಲಿಗೆ ಹೋಗ್ಬೇಕು. ಬಂದ ಒಂದೇ ಒಂದು ಕಾರಣ ಅಂದ್ರೆ ಶಿವಣ್ಣ, ಉಪ್ಪಿ ಸರ್, ಅರ್ಜುನ್ ಜನ್ಯ ಅವ್ರ ಮೇಲಿನ ಪ್ರೀತಿಗೋಸ್ಕರ.
And Raj B Shetty also.
ನಾನು ಹೇಳಕ್ಕಾಗಲ್ಲ, ಅದು ಅವ್ರು ಹೇಳ್ಬೇಕು. ಸೊ ಆ ಪ್ರೀತಿಗೋಸ್ಕರ. ಆದ್ರೆ ಅವ್ರ ಮುಖದಲ್ಲಿ ಸುಸ್ತು, ಪ್ರಶ್ನೆ ಕೇಳಬೇಕಾದ್ರೆ ಒಂದು ಇರಿಟೇಷನ್ ಅದಿಲ್ಲ. I think ಹೆಣ್ಣು ಮಕ್ಕಳಲ್ಲಿ ಆ ಕ್ವಾಲಿಟಿ ಇದೆ. ಅವ್ರೊಂದು ಟೀ ಮಾಡಿದ್ರು ಕೂಡ ಅದ್ರಲ್ಲಿ ಆ ಪ್ರೀತಿ ತುಂಬ್ತಾರೆ. I think ಅದರಿಂದಾಗಿ ನಾವು ಸರ್ವೈವ್ ಆಗಿದೀವಿ, ಗಂಡಸ್ರು ಹೆಂಗೋ. Thank you so much.
ಅದೆಲ್ಲ ಶೋ ಮಾಡೋದು ಅಷ್ಟು ಈಸಿ ಅಲ್ಲಮ್ಮ, DKD show ಮಾಡೋದು ಅಷ್ಟು ಈಸಿ ಅಲ್ಲ.
ಅದು ತಮಾಷೆನೇ ಅಲ್ಲ.
ಬಟ್ ಅವ್ರಿಗಿರೋ ಪೇಷನ್ಸ್ ಇದೆಯಲ್ಲ, ನಾವು ಕಳ್ಕೊತೀವಿ ಪಾಪ, ಆಕೆ ಕಳ್ಕೊಳ್ಳೋದು.
ಹೌದು,
ಅದಕ್ಕೆ ಹೆಣ್ಮಕ್ಳು ಸ್ಟ್ರಾಂಗು ಗುರು ಅಂತೀನಿ.
ಇಲ್ಲ ಮ್ಯಾಮ್, ಆ್ಯಕ್ಚುಲಿ ನಾನು ಮುಂಚೆ ಹಾಗೆ ಇದ್ದೆ, ಎಲ್ಲದಕ್ಕೂ ಸಣ್ಣ ಸಣ್ಣದಕ್ಕೂ ಬೇಜಾರು ಮಾಡ್ಕೋತಿದ್ದೆ. ಅವಾಗ ಆ್ಯಕ್ಚುಲಿ ನಾನು ಇಷ್ಟು ನೋನ್ ಆ್ಯಂಕರ್ ಆಗಿರಲಿಲ್ಲ, ಎಲ್ರಿಗೂ ಪರಿಚಯ ಇರುವಂಥ ಆ್ಯಂಕರ್ ಆಗಿರಲಿಲ್ಲ.
ಜಸ್ಟ್ ವಾಶ್ರೂಮ್
ಯಾವಾಗ ಜೀವನದಲ್ಲಿ ನನಗೆ ಹಸುವಿನ ಬೆಲೆ ಗೊತ್ತಾಯಿತು, ಯಾವಾಗ ನನಗೆ ಒಂದು ವಿಷಯ ಗೊತ್ತಾಯಿತು, ಫಸ್ಟು ನಾವು ಮಾಡೋ ಕೆಲಸನ ಇಷ್ಟಪಡಬೇಕು, ಆಟೋಮೆಟಿಕ್ಕಾಗಿ ಕೆಲಸನೇ ನಮ್ಮನ್ನು ಇಷ್ಟಪಡುತ್ತೆ. ನಾವೇ ನಾವು ಮಾಡೋ ಕೆಲಸನ ಇಷ್ಟಪಟ್ಟಿಲ್ಲ ಅಂದರೆ ಆ ಕೆಲಸ ನಮ್ಗೆ ಯಾವತ್ತೂ ಇಷ್ಟಪಡಲ್ಲ. ನಾನು ಮಾಡೋ ಆ್ಯಂಕ್ರಿಂಗ್ನ ಯಾವತ್ತು ಇಷ್ಟಪಟ್ಟೆ, ಆ್ಯಂಕ್ರಿಂಗ್ನ ನೀವು ಇಷ್ಟಪಟ್ರಿ, ಆ ಕೆಲಸ ನನಗೆ ಇಷ್ಟಪಟ್ಟು
ಹೋಗ್ ಬನ್ನಿ. ತೆಗಿಲ.
ಬಂತು.
ಆಗ್ಲಿಂದ ನಾನು ಖುಷಿಯಾಗಿರೋಕ್ಕೆ ಸ್ಟಾರ್ಟ್ ಮಾಡಿದೆ ಸರ್.